ಅತ್ತಿ ಊಟ ಮಾಡ್ರಿ. ನಮ್ಮ ಮಲ್ಲಪ್ಪ ಮಾಡಿದ್ನಿಲ್ಲ, ಅವಂಗ ಹಸು ತಡ್ಕೊಳಕ್ ಆಗಂಗಿಲ್ಲ. ಅವ್ರಿಗೆ ಹಾಕಿ ಕೊಟ್ಟಿದ್ದೀನ್ರಿ, ಅವರು ಊಟ ಮಾಡ್ಯಾರ. ನೀ ನನ್ನ ಅತ್ತೆ ಅಂತ ಯಾಕೆ ಕರಿತೀವ? ನಾನು ನಿಮ್ಮ ಮಗನ್ನ ಮದ್ವೆ ಹಾಕಿನಿ. ಮದ್ವೆ ಆದ್ರ ನೀವು ನನಗೇನ್ ಹಾಕಿರಿ ಹೇಳು? ಅತ್ತೆ ಹಾಕಿರಿಲ್ಲ? <laughs> ಅಯ್ಯ ನಗಚಾಟಿಗೆ ಮಾಡ್ತಾಳೆ ಈಕಿ. ನಮ್ಮ ಮಲ್ಲಪ್ಪ ಇನ್ನೂ ಸಣ್ಣ ಅದಾನ, ನೀವು ನೋಡಿದ್ರೆ ದೊಡ್ಡ ಹಾಕಿದಿ. ನಮ್ಮ ಮಲ್ಲಪ್ಪನ ಲಗ್ನ ಹಾಕಳಂತಿಕಿ. <laughs> ಅತ್ತಿ ನಿಮ್ಮ ಮಕ್ಕಳು ದೊಡ್ಡವರಾಗ್ಯಾರ, ಈಗ ನಿಮ್ಮ ಕೈಯಾಗ ಐತ್ಲಾ ಅದು ಬೊಂಬೆ. ಈಗ ನಿಮ್ಮ ಮಕ್ಕಳು ದೊಡ್ಡವರಾಗಿ ನೌಕರಿ ಮಾಡಕತ್ತಾರ. ಆಗ ಇಲ್ಲ, ಎಲ್ಲ ಸುಳ್ಳು. ನನ್ನ ಮಕ್ಳಿಗೆ ಗೊಂಬೆ ಅಂತ ಹಿಂಗೆಲ್ಲ ಅಂದೆ ಅಂದ್ರ ನಾವು ಹಾಡಿ ನಮ್ಮ ಅಣ್ಣನ ಹತ್ರ ಹೋಗ್ತೀನೋ ಅಲ್ಲಿ ಕಳಿಸಿ ಬರ್ರಿ ನನ್ನ. ಏ ಇಲ್ಲ ಇಲ್ಲ, ಹಂಗ ನಾ ಇದು ಮಸ್ಕರಿ ಮಾಡಿದೆ, ಊಟ ಮಾಡ್ರಿ. ವೈನಿ ನೀ ಯಾರು? ಬರೀ ನನ್ನ ವೈನಿ ವೈನಿ ಅಂತಿ. ನಾನ್ ರೀ ವೈನಿ, ನಿಮ್ಮ ಸಕ್ಕು ವೈ. ನನಗೆ ಯಾರು ಜುಟ್ಟು ಹಾಕಿದ್ರಿ, ನನ್ನ ಸಾಲಿ ಕಳಿಸ್ತಿದ್ರಿ. ಅಯ್ಯ ನಮ್ಮ ಸಕ್ಕುಬಾಯಿ ಹೆಂಗಿರ್ತಾನ ನನಗೂ ಗೊತ್ತೈತಾಳ. ಎಲ್ಲಾರು ಕೂಡಿ ನಾಟಕ ಮಾಡಕತ್ತೀರನ? ನಮ್ಮ ಸಕ್ಕುಬಾಯಿನ ಎಲ್ಲೇ ಸಾಲಿ ಕಲಿಯಾಕಿಟ್ಟಾರ ನಮ್ಮ ಮನೆಯಾರು. ನಂಗೆ ಅವ್ರು ಹೇಳ್ಯಾರ, ನಂಗೆ ಗೊತ್ತೈತಾಳ. ಎಲ್ಲ ಸುಡಪಡ ಹೇಳ್ತಾರ. ಈಕಿಗೆ ಅರ್ಧ ವಯಸ್ಸಾಗ್ಯಾವ, ಈಗ ನಾ ಸಕ್ಕುಬಾಯಿ ಅಂತ ಹೇಳಕ್ ಬಂದ. ಅಯ್ಯೋ ದೇವ್ರಿ, ಇನ್ನು ಈ ಕಣ್ಣಿಲಿ ಏನೇನು ನೋಡ್ಲಿ ಅಂತ ಇಟ್ಟಿಯಪ್ಪ ನನ್ನ. ತನ್ನಗ ಕಣ್ಣು ಮುಚ್ಚಬಾರ್ದನಪ್ಪ ದೇವ್ರ. ಆಂಟಿಯರ ಹಿಂಗತಿ ಅನ್ನಕ್ಕೆ ಹೋಗ್ಬೇಡ್ರಿ, ಆ ಕ್ರಮೇಣ ಎಲ್ಲ ಸರಿ ಆಗುತ್ತೆ. ಒಂದೇ ದಿನಕ್ಕೆ ಎಲ್ಲ ಸುದ್ದಾಗಂದ್ರೆ ಹೆಂಗಾಗತ್ತೆ ಹೇಳ್ರಿ. ಅಂದಂಗ ನಾ ನಿಮ್ಗೆ ಲಕ್ಷ್ಮಣಗೆ ಫೋನ್ ಮಾಡಂದಿದ್ದೆ, ಮಾಡಿದ್ರೇನ? ಹ್ಞೂನವ್ವ ಮಾಡಿ, ಲಗುನ ನಿಂದ್ರ ಬೇಡಪ್ಪ ಬಾ ಅಂತೇನಿ, ಒಂದು ಕೆಲಸದ ಮ್ಯಾಗ ಬಾ ಅಂತೇನಿ. ನಿಮ್ಮ ಅಣ್ಣ ಮತ್ತು ವೈನಿದು ಮಾತಾಡೋದೈತಿ ಬಾ ಅಂತೇನಿವ. ಇಲ್ಲ ಅಂದ್ರ ಅವ್ರ ಅಣ್ಣಗ ಏನು ಎತ್ತ ಅಂತ ಕೇಳ್ಬಿಡ್ತೈತಿ ಇದು ಪ್ಯಾಲಿ ನಮ್ಮ ಲಕ್ಷ್ಮಿಯ. ಒಳ್ಳೆ ಕೆಲಸ ಮಾಡಿದ್ರಿ ಬಿಡು. ನಮ್ಮಲ್ಲಪ್ಪ ಬೆಂಕಿ ತಬಕಾಗ್ಯಾನ, ನಿನ್ನ ಮ್ಯಾಗು ಸಿಟ್ಟಾಗ್ಯಾನ ಪರವ, ಅದಕ್ಕೆ ಓಡಿ ಬಂದೆ ನಾನು. ನೀನು ಕೇಳ್ತಾನ ಎಲ್ಲಿ ಹೋಗಿದ್ರಿ ಒಟ್ರು ಕೂಡಿ ಅಂತೇಳಿ. ಅವ್ರು ಕೇಳ ನಾನು ಮಾತಾಡ್ಸಕ್ ಬರ್ಲಿ, ನಾ ಏನು ಹೇಳ್ಬೇಕಂತ ಗೊತ್ತೈತಿ ನನಗೆ ಅವರಿಗೆ. ಅಷ್ಟ್ರು ಕೂಡಿ ಬಂದಿವಲ್ಲ ಯವ್ವ, ಅವಂಗ ಸಂಶಯ ಬಂದತಿ. ಎಲ್ಲಿ ಹೋಗಿದ್ರಿ ಅಂತ ಕೇಳ, ಎಲ್ಲೇ ಒಂದ್ ಕಡೆ ಹೋಗಿದ್ವಿ ಅಳೆಯಪ್ಪ ಅಂತ ಏನೇನೋ ಒಂದು ಸುಳ್ಳು ಒಂದು ಸೊಟ್ಟು ಅಂತ ಹೇಳಿನವ ನಾನು. ನೀವು ಅಷ್ಟೇ ಹೇಳ್ರಿ, ಲಕ್ಷ್ಮಣ ಇವತ್ತ ಬಾ ಅಂತ ಹೇಳಿಲ್ಲ, ಸೀದಾ ನಮ್ಮ ಮನೆಗೆ ಬಾ ಅಂತ ಹೇಳ್ಬೇಕಿತ್ತು ನೀವು. ಹಂಗೆ ಹೇಳಿ ನೀವು. ಏನು ಜಗಳ ಮಾಡ್ಕೊಂಡಾರ ವೈನಿ ಮತ್ತು ಅಣ್ಣ ಅಂತಂದ. ಹ್ಞೂ ನಯ್ಯಪ್ಪ ಬಾ ಅಂತೇಳಿ ಹೇಳಿ ತಂಗಿ, ಇನ್ನೇನು ಬರು ಹೊತ್ತಾಗೈತಿ. ಅವಂಗ ಅವ್ರ ಅಣ್ಣಂದು ಏನಾರ ಇತ್ತಂದ್ರೆ ಆಟೋ ಬರ್ತಾನ, ಇಲ್ಲ ಅಂದ್ರೆ ಬರಂಗಿಲ್ಲ. ಇಲ್ಲ ನನಗೆ ಜಡ್ಡು ಜಾಪತ್ರೆ ಬಂದತ್ತಂದ್ರೆ ಆಟ ಅವ ಬರವ. ನೀವು ಒಳ್ಳೆ ಕೆಲಸ ಮಾಡಿರ್ ಬಿಡ್ರಿ. ಕಾಕರು ಇವ್ರ ಪರಿಸ್ಥಿತಿ ನೋಡಿ ಬಹಳ ಮರಗಿದಾರ್ರಿ. ಅದಕ್ಕೆ ಅವ್ರಿಗೇನೋ ಪರಿಚಯದಾರ ಒಬ್ರು ಅದಾರಂತ, ಮನೋವೈದ್ಯರು ಅದಾರಂತ, ಅವ್ರನ್ನ ಇವತ್ತಾದ್ರೆ ಇವತ್ತು ಕರ್ಕೊಂಬರ್ತೀನಿ, ನಾಳೆ ಆದ್ರೆ ನಾ ಕರ್ಕೊಂಬರ್ತೀನಿ ಅಂತ ಹೇಳ್ರಿ. ನೀವೆಲ್ಲರನ್ನು ಪಡಿಬೇಕಂದ್ರೆ ನಾ ಪುಣ್ಯ ಮಾಡೇನವ. ಅಲ್ಲ, ಈಗಿನ ಕಾಲದಾಗ ಸಂಬಂಧಿಕರ ಅನ್ನೋರನ ಹೊಳ್ ನೋಡಂಗಿಲ್ಲ. ನೀವೇನ ನಮಗ ಕುಲಬಂದ್ರಲ್ಲ, ಹತ್ತವ್ರಲ್ಲ, ಹೊಂದವ್ರಲ್ಲ, ಆದ್ರೂ ನಮ್ಮ ಬಗ್ಗೆ ಎಷ್ಟು ಕಾಳಜಿ ತೋರಿಸ್ತಿರವ ನೀವು. ಮನ್ಯಾಗ ಹಿರಿಯರ ಗುಣನ ನಿನಗೆ ಬಂದತವ. ನಿನ್ನಂತ ಹಿಂತಿ ಪಡೆಯಕತ್ತನ್ಲ ನಮ್ಮಲ್ಲಪ್ಪ 10 ಜನ್ಮದ ಪುಣ್ಯ ಮಾಡ್ಯಾನ. ಅಂಟ್ಯಾರ ಒಬ್ರಿಗೆ ಕಷ್ಟ ಕಾಲದಾಗ ಸಹಾಯಕ ನಿಂದ್ರದು ಅದು ಮಾನವನ ಧರ್ಮ ರೀ. ಇಂಥ ಗುಣ ಯಾರ ಹತ್ರ ಬರ್ತಾವ ಹೇಳ ನಮ್ಮವ್ವ.
ಓ ಆತಿ ಇಲ್ಲದಣ ವೈನಿ, ಏನ್ರಿ ವೈನಿ ಆತಿ ಫೋನ್ ಹಚ್ಚಿದ್ಲು, ಏನ್ ಜಗಳ ಮಾಡ್ಕೊಂಡ್ ಕುಂತೀರಿ ಅಂತಲ್ಲ ನೀವು ಅಣ್ಣ? ಏನಪ್ಪ ನೀವು, ನಾವು ಲಗ್ನ ಮಾಡಕ್ ಓಡಾಡ್ತೀವೋ, ನೀವು ಜಗಳ ಮಾಡಕತ್ತಿರ್ಲ.
<laughs> ನಾನು ನಿಮ್ಮನ್ನ ಜಗಳ ಮಾಡ್ಕೊಂಡಿವಂತ ನೀವು ನಂಬಿಟ್ರಿ.
ಏ ಸಕ್ಕು ಡಾರ್ಲಿಂಗ್, ಏನಿದು? ಅಲ್ಲ, ನನ್ನ ಫೋನ್ ಹಚ್ಚಿ ನಿಮ್ಮ ಅಣ್ಣ ಪಾರ್ವತಿ ಜೊತೆ ಜಗಳ ತೆಗ್ದಾನ ಅಂತೇಳಿ ನೀ ಹೇಳ್ತಿ, ಇವ್ರು ನೋಡಿದ್ರ ನಗಾಕತ್ತಾರ. ಏನಂತ ಒಂದು ಗೊತ್ತಾಗಲ್ದು ನನಗ.
ನನ್ನೇನು ಕೇಳಬೇಡಪ್ಪ, ನಿಮ್ಮ ಮೊಯ್ನಿ ಕುಂತಾಲ ಆಕಿನ ಕೇಳು. ಆಕಿನ ಫೋನ್ ಹಚ್ಚಿ ಕರ್ಸಂದ್ಲು, ಹಿಂಗೆ ಹೇಳಿ ನಾ ಕರ್ಸೇನ್ ನೋಡು.
ವೈನೀರಿ, ಇದು ಏನು ಹುಡುಗಾಟಪ್ಪ ನಿಮ್ದು? ಅಲ್ಲ, ನೀವಿಬ್ರು ಜಗಳ ಮಾಡ್ಕೊಂಡಿರಂತ ಅತ್ತಿ ಹೇಳೋಣ, ನಾನು ಎದ್ನೇವ್ ಬಿದ್ನೇವ್ ಅಂತೇಳಿ ಹಂಗ ಬಂದ್ಬಿಟ್ನಪ್ಪ ನಾವು. ಏನ್ರಿ ವೈನಿ ನೀವು, ಏನಿದು ಹುಡುಗಾಟ?
ಲಕ್ಷ್ಮಣ, ಫೋನ್ಯಾಗ ಎಲ್ಲ ಹೇಳಕ್ಕಾಗಂಗಿಲ್ಲ, ಅದಕ್ಕೆ ಈ ನಾಟಕ ಮಾಡಿ ನೀನ್ ಕರ್ಸಿದ್ವಿ. ಇಲ್ಲಿ ಕುಂತಾರಲ್ಲ ಯಾರಂತ ಗೊತ್ತಾ ನಿನಗೆ?
ಇವ್ರ? ಇಲ್ಲ, ನೋಡಿಲ್ಲ ನಾನು. ಯಾರ್ರೀ ನಿಮಗೆ ಸಂಬಂಧಿಕರನ? ಆದ್ರೆ ಇವ್ರು ನೋಡೋಣ ಏನೋ ಒಂಥರ ಕರಳು ಹಿಂಡಿದಂಗಾಗತ್ತೆ. ಯಾಕೆ ಹಿಂಗೆ ಆಗತ್ತದ ನನಗೆ?
ಓನಪ್ಪ, ಯಾಕ ಯಾಕ ಆಗತ್ತಿ ಲಕ್ಷ್ಮಣ? ಇಲ್ಲಿ ಬಿಡಪ್ಪ, ಇಲ್ಲಿ ಬಿಡು. ನಿನ್ ಗೊಂಬೆ ಕಸ್ಕೊಳಕ್ ಬಂದಾರ ಯಪ್ಪ? ಇಲ್ಲ, ನಾ ಬಡಿತೀನ.
ಲಕ್ಷ್ಮಣ ಅನ್ನಕತ್ತಾರ ಇವರು ಆ ಕಟ್ಟಿಗೆ ಗೊಂಬೆ ಹಿಡಿದು. ಅತ್ತಿ, ಯಾರು ಇವರು? ಆದ್ರ ಇವ್ರನ್ನ ನೋಡೋಣ ನನ್ಗೇನೋ ಒಂಥರ ಅನ್ಸಕತ್ತೈತಿ. ಏನೋ ಅವ್ರನ್ನ ಹೋಗಿ ತಬ್ಕೋಬೇಕು ಅನಿಸ್ತೈತಿ. ಆ ಕಟ್ಟಿಗೆ ಗೊಂಬೆ ಹಿಡ್ಕೊಂಡು ಲಕ್ಷ್ಮಣ ಅನ್ನಕತ್ತಾರಲ್ಲ, ಯಾರು ಇವರು?
ಆಕಿ ಬ್ಯಾರೆ ಯಾರು ಅಲ್ಲಪ್ಪ, ನಿನ್ನ 9 ತಿಂಗಳು ಹೊತ್ತು ಹೆತ್ತು ಜೋಪಾನ ಮಾಡಿದ್ದ ತಾಯಿಕಿ.
ಹೇ ಅತ್ತಿ, ಏನು ಹೇಳಕತ್ತಿ ನೀನು? ಎಲ್ಲ ಸುಳ್ಳು. ಅಣ್ಣ ಹೇಳ್ದ ನಮ್ಮ ಪಾಲಿಗೆ ಅವ್ವ ಇಲ್ಲ ಅಂತೇಳಿ, ನೀ ಏನು ಹೇಳಕತ್ತಿ?
ಇಲ್ಲಪ್ಪ, ನಾ ಯಾಕೆ ಸುಳ್ಳು ಹೇಳಿ ನಿನ್ನ ಹೆತ್ತ ತಾಯಿ ಆಕಿನ? ನನ್ನ ಬಂಗಾರದಂತ ವೈನಿಯಪ್ಪ ಆಕಿ, ನಿನ್ನ ಹೆತ್ತ ತಾಯಿ ಅಲ್ಲೋ ಆಕಿ.
ಏನು ಹೇಳಕತ್ತಾರ ವೈನಿ ಇವ್ರು? ಏನೇನ ಮಾತಾಡಕತ್ತಾರ ಅತ್ತಿ?
ಹೌದು ಲಕ್ಷ್ಮಣ, ನಿಮ್ಮನ್ನ ಹೆತ್ತ ಹೊತ್ತ ತಾಯಿ ಇವ್ರ. ಅದು ಏನಾತಂದ್ರ, ಮಕ್ಕಳ ಪ್ರೀತಿಗೋಸ್ಕರ ಹಂಬಲ್ಸಕತ್ತಾಳ್ರಿ ಆಕಿ ತಾಯಿ.
ಅವ್ವ, ನಾ ಗೊಂಬೆ ಬಿಡೋದು ನಾನು ನಿನ್ನ ಲಕ್ಷ್ಮಣ ಇಲ್ಲೇ ಅದೇ ನೋಡವ್ವ. ಅವ್ವ, ನಿನ್ನ ಲಕ್ಷ್ಮಣ ಬಂದಿ ನೋಡವ್ವ, ನನ್ ಕೂಡ ಮಾತಾಡ್ಸವ್ವ. ನನಗೆ ನೀ ಬದುಕಿ ಅನ್ನೋದ ಗೊತ್ತಿದ್ದಿದ್ದಿಲ್ಲ. ಅಣ್ಣ ನಮ್ಮ ಪಾಲಿಗಿಲ್ಲ ಅಂತಿದ್ನಲ್ಲ, ಹಿಂಗಾಗಿ ಅವ್ವ ಸತ್ತಿರ್ಬೇಕು ಅಂತೇಳಿ ಅನ್ಕೊಂಡೆ ನಾನು. ನಿನ್ನ ಮಕ ನೋಡಕ್ ಒಂದು ಫೋಟೋ ಸತೆ ಕರಿ ಇದ್ದಿದ್ದಿಲ್ಲವ್ವ. ನನಗೆ ನನ್ನ ತಾಯಿ ನೋಡು ಅದೃಷ್ಟನ ಇಲ್ಲ ಅಂತ ನಾ ಅನ್ಕೊಂಡಿದ್ದೆ. ಅವ್ವ, ನಾ ಇಲ್ಲೇ ಮುಂದೆ ಕುಂತೀನಿ, ಲಕ್ಷ್ಮಣ ಇಲ್ಲೇ ಇದೀನಿ. ಅವ್ವ, ಲಕ್ಷ್ಮಣ ಅಂತ ಅನ್ನವ್ವ.
ಅಯ್ಯೋ ಪಾಪ, ಇವ್ರವನು ಸತ್ತಂಗದ ಅಂದಲೇ ಹೇಳಕತ್ತ ನೀವ. ನೋಡಪ್ಪ ಎಂಥದಿರುತ್ತಲ್ಲ. ಹಾ ನೋಡಪ್ಪ, ಇಲ್ಲಿ ಕುಂತ್ಕೊಂಡು ಅಳಕ್ ಹೋಗ್ಬೇಡಪ್ಪ, ನನ್ನ ಮಗ ಇನ್ನೂ ಸಾಂದೈತಿ. ಮಕ್ಕೊನಕತ್ತನವ. ಮತ್ತ ಅವ ಎದ್ನಂದ್ರ ಮತ್ತ ಆತಕೊಂತ ಕುಂದಿರ್ತತಿ. ಅಯ್ಯಪ್ಪ, ಅಳಬೇಡ, ಸಮಾಧಾನ ಮಾಡ್ಕೊಪ್ಪ.
ಅಯ್ಯೋ, ಮುಂದೆ ಕುಂತೀನಿ ನಾ ಇಲ್ಲಿ, ಮಗ ಅದವ ನನ್ನ ಕಂಡಿಡಿಯವಳು ನಮ್ಮವ್ವ. ಇಂಥ ಕಷ್ಟ ಯಾರಿಗೂ ಬರಬಾರ್ದು ಅವ್ವ. ನಾನ ಬೇ ನಿನ್ ಮಗ ಲಕ್ಷ್ಮಣ.
ಪಾಪ ಇವ ಎಂಥ ಪರಿಸ್ಥಿತಿ ಇವ. ಯಪ್ಪ, ನೀ ತಪ್ಪು ತಿಳ್ಕೊಂಡ್ಯಪ್ಪ, ನಾ ನಿಮ್ಮವ್ವ ಅಲ್ಲ, ಅಳಕ್ ಹೋಗ್ಬೇಡಪ್ಪ. ನಿಮ್ಮವ್ವ ಆಕಿನೂ ನನಂಗೆ ಇರ್ಬೇಕು ನೋಡಾಕ, ಅಂದಲಿನ ಹಿಂಗೆ ಅಳಾಕತ್ತಿ ನೀನು. ಅಳ್ಬೇಡ, ಸಮಾಧಾನ ಮಾಡ್ಕೊಪ್ಪ. ನಿಮ್ಮವ್ವ ಸಿಗ್ತಾ ತಗೋ. ನೀ ಅಳ್ಬೇಡ ಅಯ್ಯಪ್ಪ, ಯಪ್ಪ ಜೋರಾಗ ಅಳ್ಬೇಡ ಯಪ್ಪ, ನನ್ನ ಮಗ ಮಕ್ಕೊನಕತ್ತತಿ. ಅಳಕ್ ಹೋಗ್ಬೇಡ ಅಯ್ಯಪ್ಪ, ಸಮಾಧಾನ ಮಾಡ್ಕೋ ಯಪ್ಪ. ಅಯ್ಯೋ ಅಳ್ಬೇಡಪ್ಪ. ಅಯ್ಯೋ ದೇವ್ರೇ, ಹೆತ್ತ ತಾಯಿ ಮುಂದೆ ಇದ್ರು, ಹೆತ್ತ ಮಕ್ಕಳು ಮುಂದೆ ಇದ್ರು ಮಾತಾಡ್ಸ್ಲಾರ್ದಂಗ ಈ ಮಾಡಿಟ್ಟಿಯಲ್ಲಪ್ಪ, ಎಂಥ ದೈವಪ್ಪ ದೇವ್ರೇ. ಆದಷ್ಟು ಲಘು ಈ ತಾಯಿ ಮಕ್ಕಳನ್ನ ಒಂದು ಮಾಡಪ್ಪ, ನಮ್ಮ ವೈನಿಯನ್ನ ಆರಾಮ್ ಮಾಡಪ್ಪ ದೇವ್ರ. ನೀವು ಸಮಾಧಾನ ಮಾಡ್ಕೊಳ್ರಿ, ಅವ್ರಿಗೇನೂ ಗೊತ್ತಾಗಂಗಿಲ್ಲ.
ಅವ್ವ
ವೈನಿ, ನಿನ್ನ ಮಗ ನಿನ್ನ ಕಣ್ಣು ಮುಂದಾದಾನ, ನಿನ್ನ ಪ್ರೀತಿ ಲಕ್ಷ್ಮಣ ಬಂದಾನ, ಮಾತಾಡ್ಸ ವೈನಿ, ಮಾತಾಡ್ಸು. ಅಯ್ಯ ತಂಗಿ, ಇವೇನ್ ಯವ್ವ ಈ ತಳಾಕತ್ತಾನ, ಯವ್ವ ಕಳ್ ಚುರ್ರ ಅಂದಂಗ ಅನ್ಸಕತ್ತೈತಿ. ಯವ್ವ ಪಾಪ ಈ ಹುಡುಗಳು ನೋಡಿ, ಅಳ್ಬೇಡ, ಸಮಾಧಾನ ಮಾಡ್ಕೊರಪ್ಪ. ಏ ತಂಗಿ ಬಾಯಿಲೆ, ನಮ್ಮ ಲಕ್ಷ್ಮಣನ ಎತ್ಕೊ ಹಿಡೀಲಿ. ನನಗನ್ನಿಸ್ತತಿ ಇವ್ರವ್ವ ನನ್ನಂಗ ಇರ್ಬೇಕು, ಅದಕ್ಕೆ ನಾನು ನೋಡಿ ಇಷ್ಟ ಅಳಾಕತ್ತತಿ. ಯಪ್ಪ ಸಮಾಧಾನ ಮಾಡ್ಕೊಪ್ಪ, ಸಮಾಧಾನ ಮಾಡ್ಕೊಪ್ಪ, ಹಾ ಸಮಾಧಾನ ಮಾಡ್ಕೊ. ಏನ್ ನಿಮ್ಮ ಕಳ್ದು ಹೋಗ್ಯಾನ ಯಪ್ಪ, ಏನ್ ಸತ್ತಾಳ? ಅಯ್ಯೋ ಹಂಗತಿ ಅನ್ನಕ್ ಹೋಗ್ಬೇಡ್ರಿ ಅತ್ತಿಯಾರ. ಅದಾರ್ರಿ, ಅವ್ರ ತಾಯಿಯವ್ರು ಅದಾರ್ರಿ. ಆದ್ರ ಆ ವಿಧಿ ಅನ್ನೋದು ಐತಲ್ರಿ, ತಾಯಿ ಮಕ್ಕಳ ನಡುವ ಆಟ ಆಡೈತ್ರಿ. ಆ ವಿಧಿ ತಾಯಿ ಮಕ್ಕಳನ್ನ ದೂರ ಮಾಡೈತ್ರಿ ಪಾಪ. ಸರಿ ಸಮಾಧಾನ ಮಾಡ್ಕೊರಪ್ಪ. ನನ್ನ ಮಗ ಮಲ್ಲಪ್ಪ, ಅವನು ಈಗ ಸಾಲಿಯಿಂದ ಬಂದು ಊಟ ಮಾಡ್ಯಾನ, ಮಣಗಸು ಟೈಮ್ ಅಯ್ಯಪ್ಪ. ಸಮಾಧಾನ ಮಾಡ್ಕೊ. ಹುಚ್ಚ, ಯಾರ ಹತ್ರನೂ ಹೋಗಂಗಿಲ್ಲ ನೋಡಿ, ತಾಯಿ ಒಬ್ಬಕ್ಕೆ ಬೇಕು ನೋಡಿ ಅವಂಗ. ನೀನ ನೀನ ನಡಿ, ಮಣಗಿಸ್ತೀನಿ ನಡಿ ಅನ್ನ ನಿನ್ನ ಹಿಂಗತಿ ಆದ್ರೆ ಹೆಂಗ? ನಿಮ್ಮ ನಿಮ್ಮ ಆ ಸಾಲಿ ಹೊಂಟನಂದ್ರೆ ಹೆಂಗ್ ಮಾಡ್ತಾನೆ ಏನು? ಏನ್ ನಾನು ನಿನ್ನ ಕೂಡ ಬಗಲಿಗೆ ಪಾಟಿಚೀಲ ಹಾಕೊಂಡು ಬರೋದಾಗತ್ತೆ ಏನಂತೇನ? ಒಂದು ನಿಮಿಷ ನಾನು ಬಿಟ್ಟಿರಂಗಿಲ್ಲ ನೋಡಿವ. ನಡಿ ನಡಿ ಬಾ ಶಾನೆ ಅದಿ, ನೀನ್ ಹಂಗೆ ಮಾಡಂಗಿಲ್ಲ. ಒಂದಿಷ್ಟು ದಿನ ಈಗಿನ ಎಲ್ಲೇ ಹಾಸ್ಟೆಲ್ನಾಗ ಇಟ್ಟು ಬಂದಾರ ಅಂತಾರೆ ನಿಮ್ಮ ಅಪ್ಪಾಜಿ ಸಕುಬೈನ, ಹಂಗೆ ಹಾಸ್ಟೆಲ್ನಾಗ ಇಡ್ತೀನಿ ನಿನ್ನ.
ಅವ್ವ ಅತ್ತಿ, ಇಷ್ಟು ದಿನ ಈ ವಿಷಯ ಯಾಕೆ ಮುಚ್ಚಿಟ್ಟತ್ತಿ? ಅವ್ವ ನನ್ನ ನೋಡಿದ್ರು ನನ್ನ ಮಾತಾಡಿಸ್ಲೇ ಇಲ್ಲ ಅತ್ತಿ. ನಮ್ಮವ್ವ ಹಿಂಗತಿ ಇರ್ತಾಳಂತ ನನಗೆ ಗೊತ್ತನೇ ಇರಲಿಲ್ಲ. ನಮ್ಮವ್ವನ ಮಕ್ಕನ ನನಗೆ ಗೊತ್ತಿರಲಿಲ್ಲ ಅತ್ತಿ. ನಮ್ಮವ್ವ ನನ್ನ ಮಾತಾಡಿಸ್ಲೇ ಇಲ್ಲ ಅತ್ತಿ. ಅತ್ತಿ
ಸಮಾಧಾನ ಮಾಡ್ಕೊರಪ್ಪ, ಸಮಾಧಾನ ಮಾಡ್ಕೊ. ಅವತ್ತಿನ ದಿನ ವಿಧಿ ಹಿಂಗತಿ ಮಾಡಿದ್ದಕ್ಕಪ್ಪ ನಿಮ್ಮ ಹಿಂಗತಿ ಆಗಿದ್ದು.
ಯಾರೋ ಮಾಡಿದ ತಪ್ಪಿಗೆ ನಮ್ಮವ್ವ ಶಿಕ್ಷೆ ಅನ್ಭವಿಸ್ಬೇಕ? ಯಾರ್ದೋ ಸ್ವಾರ್ಥಕ್ಕೆ ನಮ್ಮವ್ವ ಶಿಕ್ಷೆ ಅನ್ಭವಿಸಕತ್ತಾಳ. ನಾನು ನಮ್ಮವ್ವನ ಹಿಂಗಿರಾಕ್ ಬಿಡಂಗಿಲ್ಲ. ನಮ್ಮವ್ವನ್ ಕರ್ಕೊಂಡು ನಮ್ಮ ಮನೆಗೆ ಹೋಗು ನಡಿಯತ್ತಿ. ಅದು ಯಾರು ಏನಂತಾರ ಅನ್ಲಿ, ಅವ ಅಣ್ಣ ಏನಂತಾರ ನೋಡೋಣ ನಡಿ.
ಲಕ್ಷ್ಮಣ ಅವರ ಸಮಾಧಾನ ಮಾಡ್ಕೊರಿ.
ಹೆಂಗ್ರಿ ಸಮಾಧಾನ ಮಾಡ್ಕೊಲಿ ನಾನು? ಇವ ಅಣ್ಣ ಓದ್ಯಾನ ಬರ್ದಾನ, ಇವಂಗೆಲ್ಲ ತಿಳುವಳಿಕೆ ಐತಿ. ಆದ್ರೂ ಇಂಥದ್ದೆಲ್ಲ ಹೆಂಗೆ ನಂಬಿದ ಅಣ್ಣ?
ಸಮಯ ಸಂದರ್ಭ ನಿಮ್ಮ ಅಣ್ಣನ ಹಂಗತಿ ಮಾಡಕ್ ಹಚ್ಚೈತಿ, ಏನು ಮಾಡಕ್ಕಾಗಂಗಿಲ್ಲ. ಆ ದೇವ್ರು ಆ ಹಂಗತಿ ವಿಧಿ ಬರೆದು ಬಿಟ್ಟಿರ್ತೈತಿ, ನೀವು ಹಿಂಗ ಅನುಭವಿಸ್ರಿ ಹಿಂಗ ಆಗ್ರಿ ಅಂತೇಳಿ. ಏನು ಮಾಡೋಕ್ಕಾಗಂಗಿಲ್ಲ, ಬಂದಿದ್ದನ್ನ ಅನುಭವಿಸ್ಬೇಕಾಗಿದ್ದು ನಮ್ಮ ಕರ್ತವ್ಯ ರೀ. ಅದನ್ನ ಬ್ಯಾಡ ಅಂದ್ರೂ ಬಿಡಕ್ಕಾಗಂಗಿಲ್ಲ.
ಇಲ್ಲ, ನಮ್ಮವ್ವ ನನ್ನ ಮನೆಗೆ ಕರ್ಕೊಂಡು ಹೋಗ್ತೀನಿ. ಅದು ಏನು ಮಾಡ್ತಾನ ಮಾಡ್ಲಿ ನಮ್ಮ ಅಣ್ಣ.
ನೋಡ್ರಿ, ದುಡ್ಕಕ್ ಹೋಗ್ಬೇಡ್ರಿ, ಸಮಾಧಾನ ಮಾಡ್ಕೊಡ್ರಿ. ಈಗ ಅತ್ತೆಯರು ಮೊದ್ಲಿನ ಥರ ಆಗ್ಬೇಕಂದ್ರ ನೀವು ನನಗೆ ಸಹಕಾರ ಕೊಡ್ಬೇಕು. ಇದೆಲ್ಲ ವಿಷಯ ನಿಮ್ಮನ್ನ ಗೊತ್ತಿಲ್ಲ, ಇದನ್ನ ಹೇಳಕ್ ಹೋಗ್ಬೇಡ. ಅದಕ್ಕೊಂದು ಸಮಯ ಸಂದರ್ಭ ಬರ್ತೈತಿ, ಅದನ್ನ ಹೇಳೋಣಂತ. ಆದ್ರ ನೀನು ಒಂದ್ ಸ್ವಲ್ಪ ನಮ್ಗೆ ಸಹಾಯ ಮಾಡ್ಬೇಕು ಅತ್ತಿಯರ್ನ ಆರಾಮ್ ಮಾಡಕ.
ನನ್ನ ಕೈಯಿಂದ ಎಲ್ಲ ಸಹಾಯ ಮಾಡ್ತೀನಿ. ಅಲ್ರಿ ವೈನಿ, ನಮ್ಮ ತಾಯಿನ ನಮ್ಮನ್ನ ಒಂದು ಮಾಡಕ್ಕೆ ನೀವು ಇಷ್ಟು ಕಷ್ಟಪಡ್ತಿರ್ಬೇಕಾದ್ರೆ ನಾನು ನಿಮ್ಮ ಕೈ ಜೋಡ್ಸಂಗಿಲ್ಲೇನ್ರಿ? ಆಯ್ತು ರೀ, ನಮ್ಮ ಅವ್ವ ಮೊದ್ಲಿನ ಥರ ಆದ್ರೆ ನಂಗೆ ಅಷ್ಟ ಸಾಕು. ನೀವು ಏನು ಹೇಳ್ತೀರಿ ಹಂಗತಿ ಮಾಡ್ತೀನಿ ನಾನು.